AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಗೆಳತಿಯರೇ, ಇಂದು ಕೌಟುಂಬಿಕ ದೌರ್ಜನ್ಯ ತಡೆ ಕಾಯಿದೆ ಈ ಕುರಿತು ವಕೀಲರಾದ ಮಡಿಕೇರಿಯ ಕೆಎಂ ಮೀನಾಕುಮಾರಿ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಗೆಳತಿಯರೇ, ಹುಟ್ಟಿದ ಮನೆಯನ್ನು ತೊರೆದು ಕೊಟ್ಟ ಮನೆಯಲ್ಲಿ ಹೊಸತನದ ಒಡಲಲ್ಲಿ ಮಿಂದು ಹೊಸ ಜನರ ಮನಸ್ಸನ್ನು ಅರಿಯುವಲ್ಲಿ ಹೆಣ್ಣು ಮಕ್ಕಳು ಗೃಹಿಣಿಯಾಗಿ ಮಾರ್ಪಟ್ಟು ಹಾಕುವಂತಹ ಶ್ರಮ ಎಲ್ಲದಕ್ಕಿಂತಲೂ ದೊಡ್ಡದು. ಎಲ್ಲದಕ್ಕಿಂತಲೂ ಅಂದರೆ ತಾಯಿ, ತಂದೆ, ಒಡ ಹುಟ್ಟಿದವರು, ಬಂಧು ಬಳಗ ಎಲ್ಲವನ್ನ ಶಿಶುವಿನಿಂದ ಯೌವನಕ್ಕೆ ಕಾಲಿಡುವವರೆಗೆ ಹತ್ತಿರದಿಂದ ಕಂಡು ಅರ್ಥ ಮಾಡಿಕೊಳ್ಳುವ ಸಹಜತೆಯ ಪ್ರೀತಿ, ಹಾಗೆಯೇ ಆಪ್ತತೆ ಕೂಡ. ಆದರೆ ಋಣಾನುಬಂಧದ ಸಂಗತಿ ಎದುರಾದಾಗ, ಅದರಲ್ಲೂ ಪ್ರಕೃತಿ ನಿಯಮಕ್ಕೆ ಬದ್ಧರಾಗಿ ಪೋಷಕರು ವಿವಾಹ ಮಾಡಿ ಕಳುಹಿಸಲೇಬೇಕಾದ ಅನಿವಾರ್ಯತೆ ಎದುರಾದಾಗ ಬೇರೊಂದು ಕುಟುಂಬದಲ್ಲಿ ಗೃಹಿಣಿಯಾಗಿ ಕಾಣಬೇಕಾದ್ರೆ ಕೆಲವೊಂದು ಬದಲಾವಣೆಗಳು ಕಲಿಯುವ ನಿಟ್ಟಿನಲ್ಲಿಯೇ ಹೊಸ ಕನಸುಗಳನ್ನು ಹೊತ್ತ ಹೊಸ ಮನಸ್ಸಿಗೆ ಆತಂಕ, ಭಯ, ಹೆದರುವ ಗುಣ, ಮಾತನಾಡುವಾಗ ಕೂಡ ಎಚ್ಚರ ವಹಿಸಿ ನಡೆಯುವಂಥದ್ದು, ಹೀಗೆ ಒಬ್ಬೊಬ್ಬರ ಮನಸ್ಸನ್ನು ಅರಿಯುವಂತಹ ಸಮಯದ ಅಗತ್ಯ ಅತಿ ಹೆಚ್ಚು ಪಾತ್ರವನ್ನು ವಹಿಸುತ್ತೆ ಅಂದರೆ ತಪ್ಪಾಗಲಾರ್ದು. ಹೀಗಿದ್ದಾಗ ಕುಟುಂಬದಲ್ಲಿ ಎಡರು ತೊಡರುಗಳು ಎದುರಾಗುವುದು ಸಹಜ ಅಲ್ವೇ? ನಡೆಯುವ ಹಾದಿಯಲ್ಲಿ ಹೇಗೆ ಕಲ್ಲು ಮುಳ್ಳು ಇರುತ್ತೋ ಹಾಗೆಯೇ ಹೊಸದಾಗಿ ವಿವಾಹವಾದ ಯುವತಿಗೆ ಹೊಸ ಮನೆ, ಹೊಸ ಜನ ಅಂತ ಅಂದಾಗ ಅಲ್ಲಿ ಗೃಹಿಣಿಯಾಗಿ ಅವಳ ಕರ್ತವ್ಯ ಜವಾಬ್ದಾರಿಗಳನ್ನು ವಹಿಸುವತ್ತ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಅಲ್ವಾ? ಅಂತಹ ಸಂದರ್ಭದಲ್ಲಿ ಹೊಂದಾಣಿಕೆಯ ಕೊರತೆ ಇಲ್ಲದಾಗ ಉಂಟಾಗುವಂತಹ ಸ್ಥಿತಿ ಜೊತೆಗೆ ಹಿರಿಯರ ಮಧ್ಯ ಪ್ರವೇಶವನ್ನ ಕೂಡ ಮೀರಿದ ಸ್ಥಿತಿ, ಅವಳ ಮೇಲೆ ದೌರ್ಜನ್ಯವೆಸಗಲಾಗಿದೆ ಅನ್ನುವಂತಹ ವಾಸ್ತವ ಪ್ರಾಮಾಣಿಕವಾಗಿ ಎದುರಾದಾಗ ಅವಳಿಗೆ ರಕ್ಷಣೆಯ ಅಗತ್ಯ ಅನಿವಾರ್ಯತೆ ಅನಿಸುತ್ತೆ. ಇಂತಹ ರಕ್ಷಣೆಯನ್ನು ಕಾನೂನು ಕ್ಷೇತ್ರದಲ್ಲಿ ರೂಪಿಸಲಾಗಿದೆ ಎಂದಾಗ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ನಮ್ಮ ನೆನಪಿಗೆ ಬರುತ್ತೆ, ರಕ್ಷಣೆಗೆ ಬರುತ್ತೆ. ಈ ಕಾಯ್ದೆ ಬಗ್ಗೆ ಇವತ್ತಿನ ಮಹಿಳಾ ಲೋಕದಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮೊಂದಿಗಿದ್ದಾರೆ ಸ್ಟುಡಿಯೋದಲ್ಲಿ ಮಡಿಕೇರಿಯ ಖ್ಯಾತ ವಕೀಲರಾದ ಕೆ.ಎಂ. ಮೀನಾಕುಮಾರಿಯವರು. ನಮಸ್ಕಾರ ಮೀನಾಕುಮಾರಿ ಅವರೇ.
ನಮಸ್ತೆ ಮೇಡಮ್. ಕೌಟುಂಬಿಕ ದೌರ್ಜನ್ಯ ಅಂತ ಹೇಳಿದರೆ, ಈಗ ಒಂದು ಕುಟುಂಬದ ನಾಲ್ಕು ಗೋಡೆ ಒಳಗಡೆ ವಾಸ ಮಾಡುತ್ತಿರುವಾಗ ಅದರಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರೆ. ಆ ವಾಸ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಅದು ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಪುರುಷರ ಕೈಯಿಂದ ಮಹಿಳೆ ಏನು ತೊಂದರೆ ಅನುಭವಿಸ್ತಾಳೆ, ಅದು ದೌರ್ಜನ್ಯ ಏನು ನಡೆಯುತ್ತದೆ, ಅದಕ್ಕೆ ಕೌಟುಂಬಿಕ ದೌರ್ಜನ್ಯ ಅಂತ ಹೇಳ್ತಾರೆ.
ಮೇಡಮ್, ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಯಾವಾಗ ಜಾರಿಗೆ ಬಂತು?
ಇದು 2005ರಲ್ಲಿ ಜಾರಿಗೆ ಬಂತು. ಈಗ ಕೌಟುಂಬಿಕ ದೌರ್ಜನ್ಯ ಅಂತ ಹೇಳಿದ್ರೆ ಇದರಲ್ಲಿ ನಾಲ್ಕು ವಿಧವಾದ ದೌರ್ಜನ್ಯಗಳಿದೆ. ಮೊದಲನೇದಾಗಿ ಮಾನಸಿಕವಾಗಿ. ಮಾನಸಿಕವಾಗಿ ಅಂತ ಹೇಳಿದ್ರೆ, ಈಗ ಒಬ್ಳು ಕುಳ್ಳಿ ಇರ್ತಾಳೆ, ಹಲ್ಲು ಮುಂದಕ್ಕಿರೋಳು ಇರ್ತಾಳೆ, ಏನೋ ಇರ್ತಾರೆ. ಈಗ ಅವಳನ್ನು ಕಾನ್ಸ್ಟೆಂಟ್ ಆಗಿ ನಿನ್ನ ಕುಳ್ಳಿ, ನಿನ್ನ ಹಲ್ಲು ಮುಂದೆ ಉಂಟು, ನೀ ದಪ್ಪಗಿದ್ಯಾ, ಅದು ಇದು ಅಂತ ಹೇಳಿದ್ರೆ ಅವಳಿಗೆ ಮಾನಸಿಕವಾಗಿ ಕಿರುಕುಳ ಆಗ್ತದೆ, ಅದು ದೌರ್ಜನ್ಯ ಆಗ್ತದೆ. ಇನ್ನೊಂದು ಶಾರೀರಿಕವಾಗಿ ಹೊಡೆಯೋದು, ಬಡಿಯೋದು. ಈಗ ಊಟ ತಂದು ಕೊಡುವಾಗ ನಿನ್ನ ಊಟ ಚಂದ ಇಲ್ಲ ಅಂತ ಹೇಳಿ ಪ್ಲೇಟ್ ತೆಗೆದು ಮುಖಕ್ಕೆ ಬಿಸಾಡೋರು ಇರ್ತಾರೆ, ಅದು ದೌರ್ಜನ್ಯ ಆಗ್ತದೆ. ಮತ್ತೆ ಆರ್ಥಿಕ ದೌರ್ಜನ್ಯ. ಈಗ ನಿಮಗೆ ಮನೆಯಲ್ಲಿ ದಿನನಿತ್ಯ ನಡ್ಕೊಂಡು ಹೋಗ್ಬೇಕು, ಅದಕ್ಕಿರೋ ದುಡ್ಡು ಕೊಡೋದಿಲ್ಲ. ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅದಕ್ಕೆ ಖರ್ಚಿಗೆ ದುಡ್ಡು ಕೊಡೋದಿಲ್ಲ, ಅದು ಆರ್ಥಿಕ ದೌರ್ಜನ್ಯ ಆಗ್ತದೆ. ಮತ್ತೆ ಲೈಂಗಿಕ ದೌರ್ಜನ್ಯ. ಈ ರೀತಿ ನಾಲ್ಕು ವಿಧವಾದ ದೌರ್ಜನ್ಯಗಳಿದೆ. ಲೈಂಗಿಕ ದೌರ್ಜನ್ಯ ಅಂತ ಹೇಳಿದ್ರೆ ಅವಳು ಹೆಂಡತಿ ಆಗಿರ್ಬೋದು, ಹೆಂಡತಿ ಆದ ಪಕ್ಷಕ್ಕೆ ಅವಳನ್ನು ಇಷ್ಟ ಬಂದಾಗೆ ಬಳಸೋದು ಅಂತಲ್ಲ. ಈಗ ಕೆಲವೊಂದು ಗಂಡಸರು ಇರ್ತಾರೆ, ಬ್ಲೂ ಫಿಲ್ಮ್ ಹಾಕೊಂಡು ನೀನು ಅವಳ ಥರದಲ್ಲಿ ಮಾಡಬೇಕು ನನ್ನ ಜೊತೆಯಲ್ಲಿ ಅಂತ ಹೇಳಿದ್ರೆ ಅದು ಅವಳಿಗೆ ಮಾನಸಿಕವಾಗಿ ಕಿರುಕುಳ ಆಗ್ತದೆ, ಅದಕ್ಕೆ ಲೈಂಗಿಕ ದೌರ್ಜನ್ಯ ಅಂತ ಹೇಳ್ತೇವೆ. ಸೊ ಈ ನಾಲ್ಕರಲ್ಲಿ ಬರುವಾಗ, ದೌರ್ಜನ್ಯ ಬರುವಾಗ ಅದನ್ನು ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಬರ್ತದೆ. ಇದು ಯಾಕೆ ಬಂದಿದೆ ಅಂತ ಹೇಳಿದ್ರೆ, ನಿಮಗೆ ತಿಳಿದಿರುವ ಹಾಗೆ ಮಹಿಳೆ ಯಾವತ್ತೂ ದೌರ್ಜನ್ಯಕ್ಕೆ ಒಳಗಾದವಳೆ. ಪುರಾತನ ಕಾಲದಿಂದಲೂ ಅವಳು ದೌರ್ಜನ್ಯಕ್ಕೆ ಒಳಗಾಗಿರ್ತಾಳೆ. ಈಗ ಇತ್ತೀಚಿನ ದಿನದಲ್ಲಿ ಏನು ಅಂತ ಹೇಳಿದ್ರೆ, ಮಹಿಳೆಯರು ಸ್ವಲ್ಪ ಮುಂದೆ ಬಂದು ಅವ್ರ ಮೇಲೆ ಆಗುವಂಥ ದೌರ್ಜನ್ಯದ ವಿಚಾರವಾಗಿ ಫೈಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದರಿಂದ ಕೇವಲ ನಮ್ಮ ಭಾರತದಲ್ಲೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲೂ ಈ ಥರ ನಡೀತದೆ. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದು ಟ್ರೀಟಿಗೆ ಸೈನ್ ಮಾಡುವಾಗ ನಿಮ್ಮಲ್ಲಿ ಇಂಥ ಒಂದು ಕಾಯ್ದೆ ತರಬೇಕು, ಮಹಿಳೆಯರ ರಕ್ಷಣೆಗೆ ಬರಬೇಕು ಅಂತ ಹೇಳೋದು ಬರ್ತದೆ. ಸೊ ಆ ನಿಟ್ಟಿನಲ್ಲಿ ಈಗ 2005ರಲ್ಲಿ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಬಂದಿದೆ. ಈಗ ಹೊರಗಡೆ ದುಡಿಯೋ ಮಹಿಳೆಗೆ ಬೇಕಾದಷ್ಟು ಕಾನೂನು ಉಂಟು, ಬೇರೆ ಬೇರೆ ತರದ ಕಾನೂನು ಉಂಟು. ಆದರೆ ಮನೆ ಒಳಗಡೆ ಆಗೋ ದೌರ್ಜನ್ಯಕ್ಕೆ ಯಾವ ಕಾನೂನು ಇರಲಿಲ್ಲ. ಮಹಿಳೆ ನಾನು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನನ್ನ ಹಣೆ ಬರ ಅಂತ ಹೇಳ್ಕೊಂಡು ಸಫರ್ ಆಗ್ತಾ ಇರ್ತಿದ್ಲು. ಆ ಉದ್ದೇಶದಿಂದ ಈ ಕಾನೂನು ತಂದಿದ್ದಾರೆ. ಸೊ ಈ 2005ರಿಂದ ಇದು ಬಂದು ಇದೀಗ ಬೇರೆ ಕಾಯ್ದೆಗೆ ಕಂಪೇರ್ ಮಾಡಿದ್ರೆ ಇದು ವಿಭಿನ್ನವಾಗಿದೆ.
ಯಾಕೆಂತ ಹೇಳಿದ್ರೆ ಬೇರೆ ಯಾವುದೇ ಕಾಯ್ದೆಯಲ್ಲಿ ನಿಮ್ಮ ಮೇಲೆ ದೌರ್ಜನ್ಯ ಆದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ, ಕಂಪ್ಲೇಂಟ್ ಕೊಡ್ತೀರಿ. ಸೊ ಈ ಇದರಲ್ಲಿ ಹಾಗೆ ಅಲ್ಲ, ಕೌಟುಂಬಿಕ ವಿಚಾರನ ಗಮನದಲ್ಲಿ ಇಟ್ಕೊಂಡು ನಾಳೆ ಏನಾದರೂ ತೊಂದರೆ ಆದರೆ ಕುಟುಂಬದ ಒಳಗಡೆ ಇರಬೇಕು, ಅದು ಒಡೆದು ಹೋಗಬಾರ್ದು, ಒಂದಾಗಬೇಕು ಅಂತ ಹೇಳೋ ಉದ್ದೇಶದಿಂದ ಇಂಥ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಮಹಿಳೆ ಏನು ಮಾಡಬೇಕು ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅಗತ್ಯ ಇಲ್ಲ. ಪ್ರತಿಯೊಂದು ತಾಲೂಕಿನ CDP ಅವರನ್ನು ಪ್ರೊಟೆಕ್ಷನ್ ಆಫೀಸರ್ ಅಥವಾ ಸಂರಕ್ಷಣಾ ಅಧಿಕಾರಿ ಅಂತ ಹೇಳ್ಕೊಂಡು ನೇಮಕ ಮಾಡಿದ್ದಾರೆ. ಸೊ ಪ್ರತಿಯೊಂದು CDP ಅವರು ಪ್ರೊಟೆಕ್ಷನ್ ಆಫೀಸರ್ ಆಗಿರೋದ್ರಿಂದ ಮಹಿಳೆಯರಿಗೆ ಏನಾದರೂ ಈ ಥರದಲ್ಲಿ ಕಂಪ್ಲೇಂಟ್ ಬಂದರೆ, ಈ ದೌರ್ಜನ್ಯದಲ್ಲಿ ಬಂದರೆ, ಅವಳಿಗೆ ಈಗ ಓದುವಂಥ ಹೆಣ್ಣು ಮಕ್ಕಳನ್ನು ನೀವು ಓದಬೇಡ ಅಂತ ಹೇಳಿದ್ರು ದೌರ್ಜನ್ಯ, ಅವಳಿಗೆ ಫೀಸ್ ಕೊಡದಿದ್ರು ಅದು ದೌರ್ಜನ್ಯ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳೋವನು ಬೇಡ ಅಂತ ಹೇಳಿ ಮನೇಲಿ ಕೂರ್ಸೋದು ದೌರ್ಜನ್ಯ, ಅಥವಾ ಹೋಗೋದಿಲ್ಲ ಅಂತ ಹೇಳಿದ್ರೆ ಬಲವಂತ ಮಾಡೋದು ದೌರ್ಜನ್ಯ, ಬಲವಂತದ ಮದುವೆ ಮಾಡೋದು ಅಷ್ಟೇ ದೌರ್ಜನ್ಯ ಆಗ್ತದೆ ಅವರಿಗೆ. ಸೊ ಇಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡ್ಬೋದು ಅಂತ ಹೇಳಿದ್ರೆ ಪ್ರತಿಯೊಬ್ಬರು CDP ಅವರನ್ನು ಸಂರಕ್ಷಣಾಧಿಕಾರಿ ಅಥವಾ ಪ್ರೊಟೆಕ್ಷನ್ ಆಫೀಸರ್ ಅಂತ ಮಾಡಿರ್ತಾರೆ. ಇವರು ಹೋಗಿ ಅಲ್ಲಿ ದೂರು ಸಲ್ಲಿಸ್ಬೋದು. ಇವರಿಗೆ ಅದು ಎಲ್ಲಿಂದ ಗೊತ್ತಿಲ್ಲದಿದ್ರೆ ಪ್ರತಿಯೊಂದು ಅಂಗನವಾಡಿ ಕಾರ್ಯಕರ್ತರಿಗೆ ಈ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಬಗ್ಗೆ ತಿಳಿದಿದೆ. ಅವರನ್ನು ಅಪ್ರೋಚ್ ಆದರೆ ಅವರು CDP ಅವರ ಆಫೀಸ್ಗೆ ಕರ್ಕೊಂಡು ಹೋಗ್ತಾರೆ. ಮತ್ತು ಈಗ ಏನಾಗಿದೆ, ರೀಸೆಂಟಾಗಿ ಏನು ಕಾನೂನು ಬರುವಾಗ ಬರೀ CDP ಅವರಿಗೆ ಮಾತ್ರ ಇತ್ತು. ಈಗ ಸಖಿ ಅಂತ ಹೇಳ್ಕೊಂಡು ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಬಂದಿದೆ ಸಖಿ ಅಂತ ಹೇಳೋ ಒಂದು ಸೆಂಟರ್. ಅಲ್ಲಿ ಸಹ ಹೋಗಿ ಈಗ ಕಂಪ್ಲೇಂಟ್ ಕೊಡ್ತಾರೆ ಕೌಟುಂಬಿಕ ದೌರ್ಜನ್ಯದ ಬಗ್ಗೆ. ಸೊ ಇಂಥ ಜಾಗದಲ್ಲಿ ನೀವು ಹೋಗಿ ಕಂಪ್ಲೇಂಟ್ ಕೊಡ್ಬೋದು.
ಮೇಡಮ್, ಈಗ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ಕಂಪ್ಲೇಂಟ್ ಕೊಡಲಿಕ್ಕೆ ಆಕೆಗೆ ಅವಕಾಶನೇ ಮನೆಯಲ್ಲಿ ಇಲ್ಲ ಅಂತ ಅಂದಾಗ ಹೇಗೆ ಅವಳು ಯಾರನ್ನ ಸಂಪರ್ಕಿಸಬಹುದು, ಹೇಗೆ ಸಂಪರ್ಕ ಮಾಡೋದು ಸಂರಕ್ಷಣಾಧಿಕಾರಿಯನ್ನ?
ಪ್ರತಿಯೊಂದು ಹಳ್ಳಿಯಲ್ಲಿಯೂ ಸಹ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ. ಇವರು ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಹೋಗ್ಬೋದು ಅಲ್ಲಿಗೆ. ಈಗ ಇವರಿಗೆ ಹೋಗ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಕಂಪ್ಲೇಂಟ್ ಅನ್ನು ತಲುಪಿಸ್ಬೋದು. ಈ ಅಂಗನವಾಡಿ ಕಾರ್ಯಕರ್ತೆಯರು ಇದರಲ್ಲಿ ಸಕಾರವಾಗಿ ಸಹಾಯ ಮಾಡ್ತಾರೆ ಅವರಿಗೆ. ಸೊ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ, ಹೋಗ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಅವರ ಮುಖಾಂತರ ಪತ್ರ ಬರೆದು ಕಳಿಸ್ಬೋದು, ಕಂಪ್ಲೇಂಟ್ ಬರೆದು ಕಳಿಸ್ಬೋದು. ಅಲ್ಲಿ ಯಾವ ರೀತಿಯಲ್ಲಿ ನಡೀತದೆ ಅಂತ ಹೇಳಿದ್ರೆ, ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಒಬ್ಬರು ವಕೀಲರನ್ನು ನೇಮಕ ಮಾಡಿ ಕೊಡ್ತಾರೆ ಅಲ್ಲಿ CDP ಅವರ ಆಫೀಸ್ಗೆ, ಅಲ್ಲಿ ಕೌನ್ಸಿಲಿಂಗ್ ಅಂತ ಹೇಳ್ಕೊಂಡು ಅಂತ. CDP ಅವರು ಇರ್ತಾರೆ, ವಕೀಲರು ಇರ್ತಾರೆ. ಈ ತರ ಕಂಪ್ಲೇಂಟ್ ಬಂದ್ರೆ ಸ್ಟ್ರೇಟ್ ಅವೇ ಕೋರ್ಟಿಗೆ ಹಾಕೋದಿಲ್ಲ. ಕುಟುಂಬದ ಒಂದು ಇದನ್ನು ಯೋಚನೆಯಲ್ಲಿ ಇಟ್ಕೊಂಡು ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, CDP ಅವರು ಅವನಿಗೆ ಯಾರ ಮೇಲೆ ಕಂಪ್ಲೇಂಟ್ ಬಂದಿರ್ತಾರೆ ಅವರಿಗೆ ಒಂದು ಸಮನ್ಸ್ ಕಳಿಸ್ತಾರೆ. ಬಂದು ಕರೆದಲ್ಲಿ CDP ಅವರ ಆಫೀಸಲ್ಲೇ ಕೂತು ವಿಚಾರಣೆ ಮಾಡಿ ತಪ್ಪು ಏನು ಅಂತ ಹೇಳ್ಕೊಂಡು ಕಾನೂನಿನ ಅರಿವೆಲ್ಲ ಮಾಡಿಕೊಡ್ತೇವೆ. ನನಗೂ ಅಲ್ಲಿ 10 ವರ್ಷದ ಅನುಭವ ಇದೆ. ನಾನು ಕಾನೂನು ಸೇವಾ ಪ್ರಾಧಿಕಾರದ ಪರವಾಗಿ ಮಡಿಕೇರಿ CDP ಅವರ ಆಫೀಸಲ್ಲಿ ಹೋಗಿದ್ದೇನೆ. ಕಾನೂನು ಯಾವ ರೀತಿ ಬರ್ತದೆ ಅಂತ ಗೊತ್ತಿದೆ ನನಗೂ ಅಂತ. ಅಲ್ಲಿ ಬಂದ ಪುರುಷರು ಫಸ್ಟ್ ಕೇಳೋ ಕ್ವಶನ್ ಅಂತ ಹೇಳಿದ್ರೆ, ಯಾರು ಕಂಪ್ಲೇಂಟ್ ಮಾಡಿದ್ರು, ಕಂಪ್ಲೇಂಟ್ ಏನುಂಟು ತೋರಿಸಿ ಅಂತ ಕೇಳ್ತಾರೆ. ಅದಕ್ಕೆ ತೋರಿಸೋ ಅವಶ್ಯಕತೆ ಇಲ್ಲ. ನಾನಿರುವಾಗ ನಾನೇನು ಹೇಳ್ತಿದ್ದೆ ಅಂತ ಹೇಳಿದ್ರೆ, ನಿನ್ನನ್ನು ಇಲ್ಲಿ ಕರ್ಸಿರೋದು ನಾವು ಗೌರ್ಮೆಂಟ್ ಅವರು ಸರ್ವೆ ಮಾಡ್ತಾ ಇರ್ತಾರೆ, ಇಂಥ ಮನೇಲಿ ಈ ತರ ನಡೀತಾ ಉಂಟು ಅಂತ ಉಂಟು, ಯಾರು ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅದರಿಂದ ನಾವು ಇಲ್ಲಿ ನಿನ್ನ ಕರೆದಿರೋದು ನೀನು ಇಂಥೊಂದು ದೌರ್ಜನ್ಯ ನಡ್ಸಿದ್ಯಾ ಇಲ್ವಾ ಅಂತ ಕೇಳಲಿಕ್ಕೆ ಅಂತ. ಮತ್ತೆ ಸಾಧಾರಣೆಗೆ ಸುಮಾರು ಜನ ಒಪ್ಕೊಳ್ಳೋದಿಲ್ಲ ಮೊದಲಿಗೆ. ಅದರಲ್ಲಿ ನಮಗೆ ಕೆಲವರು ಹೇಳಿದ್ದು ಉಂಟು, ನಿಮ್ಗೆ ಏನಾದರೂ ಬುದ್ಧಿ ಉಂಟಾ, ಹೆಂಗಸರನ್ನ ಹೊಡೆದಿದ್ರೆ ಅವ್ರು ಬುದ್ಧಿ ಕಲಿತಾರಾ, ನೀವೇನು ಮಾತಾಡ್ತೀರಿ ಅಂತೆಲ್ಲ ಹೇಳ್ಕೊಂಡು ಬಂದವರು ಇದ್ದಾರೆ. ನಂತರ ಅವ್ರ ಜೊತೆಲಿ ಮಾತಾಡ್ಬಿಟ್ಟು ಅವರಲ್ಲಿ ಪರಿವರ್ತನೆ ತರ್ತೇವೆ ನಾವು. ಈ ಥರ ಮಾಡೋದು ತಪ್ಪು. ಈಗ ಒಂದು ಗಿಡಕ್ಕೆ ಸರಿಯಾದ ಗೊಬ್ಬರ ಕೊಟ್ಕೊಂಡಿದ್ರೆ ಅದು ಹೇಗೆ ಉತ್ತಮ ಫಲಿತಾಂಶ ಕೊಡ್ತದೆ, ಅದೇ ರೀತಿ ನೀವು ನಿಮ್ಮ ಮನೆ ಹೆಂಗಸರನ್ನು ನೋಡ್ಕೊಂಡ್ರೆ ನಿಮಗೆ ಒಳ್ಳೆಯದು. ಅವ್ರನ್ನ ಒಡೆದು ಬಡ್ದು ಮಾಡಿದರೆ ನಿಮಗೆ ಉತ್ತಮ ಫಲಿತಾಂಶ ಸಿಕ್ಕೋದಿಲ್ಲ. ಕಾನೂನು ಈ ರೀತಿ ಇದೆ, ನೀವು ಮಾಡಿದರೆ ತಪ್ಪಾಗ್ತದೆ ಅಂತ ಹೇಳ್ತೇವೆ. ಎಷ್ಟೋ ಕೇಸಸ್ಗಳು CDP ಅವರ ಆಫೀಸಲ್ಲೇ ಅವರು ಸರಿ ಅಂತ ಹೇಳಿ ಒಪ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈಗ ಒಂದೊಂದು ಸಂದರ್ಭದಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಬಂದು ಕಂಪ್ಲೇಂಟ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಕಂಪ್ಲೇಂಟ್ ಮಾಡಿದ ನಂತರ ಅವರಿಗೆ ಮನೆಗೆ ವಾಪಸ್ ಹೋಗೋ ಧೈರ್ಯ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ CDP ಅವರು ಅವರಿಗೆ ಶೆಲ್ಟರ್ ಹೋಮಲ್ಲಿ ಪ್ರೊವೈಡ್ ಮಾಡ್ತಾರೆ, ಫ್ರೀ ಆಫ್ ಕಾಸ್ಟ್. ಅವರಿಗೆಲ್ಲ ಉಚಿತವಾಗಿ ಸರ್ಕಾರದ ವತಿಯಿಂದ ವಸತಿ ಮಾಡಿಕೊಡ್ತಾರೆ.
ಈಗ ಮೇಡಮ್, ನೀವು ಶೆಲ್ಟರ್ ಅಂದರೆ ವಸತಿ ಸೌಕರ್ಯವನ್ನು ಕೊಡ್ತಾರೆ ಅಂತ ಹೇಳಿದ್ರಿ. ಒಂದು ಕುಟುಂಬದ ಒಂದು ಗೌರವದ ಪ್ರಶ್ನೆ ಅಂತ ಅವರು ವಾದ ಮಾಡೋದಾದರೆ ಕುಟುಂಬದಲ್ಲಿ ಈಗ ದೌರ್ಜನ್ಯ ಎಸಗಿದಂತಹ ಮಹಿಳೆ ಯಾವ ರೀತಿ ಅವರು ವಾಪಸ್ಸು ಕರೆಸ್ಕೊಳ್ತಾರೆ? ಆ ರೀತಿಯ ಪ್ರಕರಣಗಳು ಇದೆಯಾ ವಿಶೇಷವಾಗಿ?
ಅಂಥ ಪ್ರಕರಣಗಳು ಸುಮಾರಿದೆ ನನ್ನ ಅನುಭವದಲ್ಲಿ. ಈಗ ಮಾಡ್ಬಿಟ್ಟು ಕೆಲವೊಂದು ಸಂದರ್ಭದಲ್ಲಿ ನಾವು ಅವಳು ಬಂದು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳೋದಿಲ್ಲ. ನಮಗೆ ಥರ್ಡ್ ಪಾರ್ಟಿಯಿಂದ ಬಂದು ಅಂತ ಕರೆದ್ಬಿಟ್ಟು ನಾವು ಸಮನ್ಸ್ ಕಳ್ಸೋಗಿ ಇಬ್ಬರಿಗೂ ಕಳಿಸ್ತೇವೆ, ಗಂಡನಿಗೂ ಕಳಿಸ್ತೇವೆ, ಹೆಂಡತಿಗೂ ಕಳಿಸ್ತೇವೆ. ಮತ್ತೆ ಕಳಿಸಿದ ಮೇಲೆ ಕೆಲವೊಂದು ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗಂಡಸರು ಹೋಗ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಜಗಳಕ್ಕೆ ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಅವರನ್ನು ಕೆಲಸ ಮಾಡ್ಲಿಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಮೇಲೆ ಇನ್ನೊಂದು ಕೇಸ್ ಆಗ್ತದೆ, ಗಲಾಟೆ ಮಾಡ್ಕೊಂಡು ಹೋದ್ರೆ. ಮತ್ತೆ ನಾವು ಅವ್ರನ್ನ ಕರೆದು ಬುದ್ಧಿವಾದ ಹೇಳ್ಬಿಟ್ಟು ಜೊತೆಲಿ ಚೆನ್ನಾಗಿರುವಾಗೆ ಹೇಳಿ ಕಳಿಸ್ತೇವೆ. ಈಗ ಒಂದು ಸಂದರ್ಭದಲ್ಲಿ ಅವ್ರು ಹೋಗೋದಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಶೆಲ್ಟರ್ ಹೋಮ್ ಅಲ್ಲಿ ಇರ್ತಾರೆ. ಆಗ ಗಂಡಸನ್ನ ಕರೆದುಬಿಟ್ಟು CDP ಆಫೀಸಲ್ಲಿ ಇಬ್ಬರನ್ನ ಕೂರಿಸಿ ಮಾತಾಡಿ ಬುದ್ಧಿವಾದ ಹೇಳ್ತೇವೆ. ಈಗ ಅವನಿಗೆ ಕನ್ವಿನ್ಸ್ ಆದ್ರೆ ಅವಳಿಗೂ ಹೋಗ್ಬೋದು ಅಂತ ಆದ್ರೆ ಹೋಗ್ತಾಳೆ, ಇಲ್ಲ ಅಂತ ಹೇಳಿದ್ರೆ 3-4 ಸಿಟ್ಟಿಂಗ್ ಮಾಡ್ತೇವೆ ನಾವು. 3-4 ಸಿಟ್ಟಿಂಗ್ ಮಾಡಿ ನಂತರ ಕಳಿಸ್ತೇವೆ. ಕಳಿಸಿ ಆದ ನಂತರ ಅಲ್ಲಿಗೆ ಬಿಟ್ಬಿಡೋದಿಲ್ಲ, ಅವ್ರನ್ನ ಒಂದು 2-3 ತಿಂಗಳು ಅಬ್ಸರ್ವೇಷನ್ ಅಲ್ಲಿ ಇರ್ತೇವೆ ನಾವು. ಅಬ್ಸರ್ವೇಷನ್ ಇಟ್ಟು ಚೆನ್ನಾಗಿ ಆಗಿದ್ದಾರೆ ಅಂತ ಹೇಳಿದ ನಂತರ ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ನೆಕ್ಸ್ಟ್ ಬನ್ನಿ ಅಂತ ಹೇಳ್ತೇವೆ. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ಅವರು ಇಲ್ಲಿ ಒಪ್ಪದೇ ಇದ್ದಾಗ ಅಂತ ಸಂದರ್ಭದಲ್ಲಿ ಕೋರ್ಟಿಗೆ ಹಾಕ್ಲಿಕ್ಕೆ ಆಗ್ತದೆ. ಈಗ ಹೆಣ್ಣು ಮಕ್ಕಳು ಸ್ಟ್ರೈಟ್ ಅವೇ ಕೋರ್ಟಿಗೆ ಹೋಗೋ ಅವಶ್ಯಕತೆ ಇಲ್ಲ. CDPO ಅವರು ಅವರ ಪರವಾಗಿ ಕೋರ್ಟಲ್ಲಿ ಹೋಗ್ಬಿಟ್ಟು ಕೇಸ್ ದಾಖಲು ಮಾಡ್ತಾರೆ ಕಾನೂನಲ್ಲಿ. ಅದು ಕೋರ್ಟಿನಲ್ಲಿ ಯಾವ ರೀತಿ ಇದು ನಡೀತದೆ ಅಂತ ಹೇಳಿದ್ರೆ, ಕುಟುಂಬದ ಇದು ಇಟ್ಕೊಂಡು CDP ಅವರು ಹೋಗಿ ಕಂಪ್ಲೇಂಟ್ ದಾಖಲು ಮಾಡಿದ ತಕ್ಷಣ 2 ದಿವಸದಲ್ಲಿ ಅವರ ಮುಖಾಂತರವೇ ಎದುರಾಳಿಗೆ ಸಮನ್ಸ್ ಹೋಗ್ತದೆ. 2 ದಿವಸದಲ್ಲಿ ಅವನು ಬಂದು ಅವ್ರದ್ದೇನು ಹೇಳಲಿಕ್ಕೆ ಉಂಟು ಹೇಳ್ಬೋದು. ಈ CDP ಅವರು ಕಂಪ್ಲೇಂಟ್ ಫೈಲ್ ಮಾಡುವಾಗ ಈ ಮಹಿಳೆಗೆ ಯಾವುದೆಲ್ಲ ಬೇಕು ಅಂತ ಅದರಲ್ಲಿ ಸುಮಾರೆಲ್ಲ ಇದೆ, ಕೇಳ್ಬೋದು ಮಹಿಳೆಗೆ. ಒಂದು, ಅವಳಿಗೆ ಆ ಮನೆಯಲ್ಲಿ ವಾಸಕ್ಕೆ ಅವಕಾಶ ಮಾಡಿಕೊಡಿ, ಮತ್ತೆ ಈಗ ಮನೆ ಬಾಡಿಗೆ ಅವನು ಕೊಡ್ತಿರ್ಲಿಲ್ಲ, ಮನೆ ಬಾಡಿಗೆ ಕೊಡುವಾಗೆ ಮಾಡೋದು, ಶಾಲೆಗೆ ಹೋಗೋ ಹೆಣ್ಮಕ್ಳಿದ್ರೆ ಅವಳು ಫೀಸ್ ಕಟ್ಟಲಿಕ್ಕೆ ಇರೋದು, ಮತ್ತೆ ಹುಷಾರಿಲ್ಲದಿದ್ದರೆ ಹಾಸ್ಪಿಟ್ಲಿಗಿರೋ ದುಡ್ಡು ಕೊಡೋದು. ಹಾಗೆ ಅವ್ರು ಕೇಳಲಿಕ್ಕೆ ಅವರಿಗೆ ಸುಮಾರಿದೆ ರೆಸಿಡೆನ್ಸ್ ರೈಟ್. ಈಗ ಒಂದು ಸಮಯ ಮನೆ ಬಿಟ್ಟು ಬಂದಿದ್ದಾಳೆ ಅಂತೇಳಿ ಅವಳ ವಸ್ತು ಎಲ್ಲ ಅಲ್ಲೇ ಬಿಟ್ಟಿರ್ತಾಳೆ, ಆ ವಸ್ತುವಿಗೆ ಭದ್ರತೆ, ಮತ್ತೆ ಮಕ್ಕಳ ಕಸ್ಟಡಿ. ಗಂಡ ಅವಳನ್ನ ಹೊರಗಡೆ ಹಾಕಿರ್ತಾನೆ ಎಷ್ಟೋ ಸಂದರ್ಭದಲ್ಲಿ, ವಸ್ತು ಎಲ್ಲ ಮನೆಯಿಂದ ತೆಗೆದು ಹೊರಗಡೆ ಹಾಕಿರ್ತಾನೆ. ಆಗಲೂ ಅವಳು ಹೋಗಿ ಇಲ್ಲಿ ಕಂಪ್ಲೇಂಟ್ ಮಾಡ್ಬೋದು, ಆಗ ಮಕ್ಕಳ ಕಸ್ಟಡಿ ಕೇಳ್ಬೋದು. ಇಲ್ಲಿ ಕಾನೂನಲ್ಲಿ ಎಷ್ಟೆಲ್ಲ ಅವಕಾಶ ಉಂಟು ಅಂತ ಹೇಳಿದ್ರೆ ಅವಳ ವಸ್ತುಗೆ ಭದ್ರತೆ ಕೊಡ್ತದೆ, ಗಂಡ ಯಾವುದು ಮುಟ್ಬಾರ್ದು. ಈಗ ಅವನು ಆ ಮನೆಗೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಅವಳಿಗೆ ಒಂದು ಆ ಮನೆ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು ಬಾಡಿಗೆ ಮನೆ ಮಾಡಿ ಕೊಡ್ಬೇಕು ಅಂತ ಹೇಳಿದ್ರೆ ಕೊಡ್ಬೇಕಾಗ್ತದೆ. ಅಲ್ಲಿ ಫೋನದ ಸೌಕರ್ಯ ಏನೆಲ್ಲ ಇತ್ತು ಅದೆಲ್ಲ ಸೌಕರ್ಯಗಳನ್ನ ಇವಳಿಗೆ ಕೊಡಬೇಕು.
ಮೇಡಮ್, ಈಗ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆ ಮಾನಸಿಕವಾಗಿ ಜರ್ಜರಿತಳಾಗಿರ್ತಾಳೆ ಅವಳು.
ಹೌದು.
ಅಂಥ ಮಹಿಳೆಗೆ ಕಾನೂನಿನಲ್ಲಿ ಏನಾದ್ರೂ ಒಂದು ಸಹಾಯ ಮಾಡುವಂತಹ ಮನೋಭಾವನೆ ಅಥವಾ ಕೌನ್ಸಿಲಿಂಗ್ ಮಾಡುವಂತಹ ಒಂದು ನೆರವು, ಕೌನ್ಸಿಲಿಂಗ್ ನೆರವು ಏನಾದರೂ ಇದೆಯಾ? ಕೊಡಬೇಕು ಅಂತ ಕಾಯ್ದೆನಲ್ಲಿ ಇದೆಯಾ?
ಕಾಯ್ದೆಯಲ್ಲೇ ಇದೆ. ಕಾಯ್ದೆಯಲ್ಲಿ ಇರೋದ್ರಿಂದನೇ ಕಾನೂನು ಸೇವಾ ಪ್ರಾಧಿಕಾರದಿಂದ ಒಬ್ಬರು ವಕೀಲ್ನಲ್ಲಿ ಕಳಿಸ್ಕೊಡೋದು. ಅದೇ ಪ್ರಕಾರದಲ್ಲಿ ಸಖಿಯಲ್ಲಿಯೂ ಈಗ ಕೌನ್ಸಿಲಿಂಗ್ ನಡೀತದೆ. ಎರಡು ಪಾರ್ಟಿನ ಕಂಡು ಕೌನ್ಸಿಲಿಂಗ್ ಮಾಡಿ ಎಷ್ಟೋ ಜನ ಸರಿಯಾಗಿ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಮೆಜಾರಿಟಿ ಜನರಿಗೆ ಇಂಥೊಂದು ಕಾನೂನು ಅಂತ ಗೊತ್ತಿಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಈಗ ಏನೋ ಕಾನೂನಲ್ಲಿ ಹೋಗ್ತಾರೆ. ಮತ್ತೆ ಈ ಕಾನೂನಲ್ಲಿ ಏನು ಉಂಟು ಅಂತ ಹೇಳಿದ್ರೆ ಇದೆಲ್ಲ ಇನ್ ಕ್ಯಾಮರಾ ಪ್ರೊಸೀಡಿಂಗ್ ಮಾಡಬೇಕು ಅಂತಿದೆ. ಇನ್ ಕ್ಯಾಮರಾ ಪ್ರೊಸೀಡಿಂಗ್ ಅಂತ ಹೇಳಿದ್ರೆ ಹೊರಗಿನವ್ರು ಯಾರು ಸೇರ್ಸದೆ ಜಡ್ಜ್ ಚೇಂಬರ್ ಅಲ್ಲಿ, ಯಾಕೆ ಇದು ಮನೆ ಗುಟ್ಟು ಹೊರಗಡೆ ಎಲ್ಲರೂ ಕೇಳುವಂತ ವಿಚಾರ ಅಲ್ಲ ಅಂತ ವಿಚಾರಣೆ ಮಾಡಿ ಈಗ ನ್ಯಾಯಾಲಯದಿಂದ ಒಂದು ಆದೇಶ ಕೊಟ್ಟಿರ್ತಾರೆ ಅಂತ ಹೇಳಿ ಅವಳನ್ನು ಒಡೆಯೋದಿತ್ತು ಅಂತ ಹೇಳಿ ಕುಡ್ಕೊಂಡು ಬಂದು ಅದು ಮಾಡಬಾರ್ದು ಅಂತ ಹೇಳ್ತಾರೆ. ಅಲ್ಲ, ಅವಳಿಗೆ ಖರ್ಚಿಗೆ ದುಡ್ಡು ಕೊಡದಿದ್ರೆ ಇಷ್ಟು ದುಡ್ಡು ಕೊಡು ಅಂತ ಕೇಳ್ಬೋದು, ಅವಳ ವಸ್ತುಗೆ ಬದ್ಧತೆ. ಅಂತ ಸಂದರ್ಭದಲ್ಲಿ ಕೋರ್ಟ್ ಒಂದು ಆದೇಶ ಕೊಟ್ಟಿರ್ತದೆ ಅಂತ ಇಟ್ಕೊಳ್ಳಿ, ನ್ಯಾಯಾಲಯಕ್ಕೆ ತಲುಪಿದಂಥ ಸಂದರ್ಭದಲ್ಲಿ. ನಂತರ ಅವನು ಅದನ್ನು ಉಲ್ಲಂಘನೆ ಮಾಡಿದರೆ ಕೋರ್ಟಿನ ಗಮನಕ್ಕೆ ಅವಳು ತರ್ಬೋದು, ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ. ಅಂತ ಸಂದರ್ಭದಲ್ಲಿ ಅವರಿಗೆ 1 ವರ್ಷ ಸಜೆ ಅಥವಾ 20,000 ಫೈನ್ ಹಾಕ್ಬೋದು. ಸೊ ಈ ವಿಚಾರ ಗೊತ್ತಾದ್ರೆ ನಮ್ಮಲ್ಲಿ ಜನರೇನು ಅಂತ ಹೇಳಿದ್ರೆ ಹೆಂಡತಿ ಮೇಲೆ ಪ್ರೀತಿಗಲ್ಲದಿದ್ರು ಕಾನೂನಿನ ಭಯದಿಂದ ಚೆನ್ನಾಗಿ ಆಗ್ತಾರೆ.
ಅಂದರೆ ಮೂಲತಃ ಏನು ಅಂತ ಅಂದರೆ ಒಂದು ದಾಂಪತ್ಯ ಅಂತ ಅಂದಾಗ ಅಥವಾ ಒಂದು ಕುಟುಂಬ ಅಂತ ಅಂದಾಗ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ನಿಂತಿರಬೇಕು. ಅದು ಆ ರೀತಿ ಇದ್ದಾಗ ಒಬ್ರಿಗೊಬ್ರು ಪರಸ್ಪರ ಅನ್ಯೋನ್ಯವಾಗಿದ್ದುಕೊಂಡು ಪರಸ್ಪರ ನಂಬಿಕೆಯಿಂದ ಬದುಕನ್ನು ಸಾಗಿಸಿದಾಗ ಈ ರೀತಿಯ ಪ್ರಕರಣಗಳು ಉದ್ಭವ ಆಗೋದಿಲ್ಲ.
ಆಗೋದಿಲ್ಲ.
ಒಂದು ವೇಳೆ ಆಕಸ್ಮಿಕವಾಗಿ ಈ ರೀತಿ ಒಂದು ದೌರ್ಜನ್ಯ ಅಂತ ಬಂದಾಗ, ಅಂದರೆ ಈಗ ಕೌನ್ಸಿಲಿಂಗು ಅಂತ ಹೇಳಿದ್ರೆ ಆ ರೀತಿ ಬಂದಾಗ ಅಲ್ಲಿ ಇಬ್ಬರೂ ಕೂಡ ಒಟ್ಟಾಗಿ ನಾವು ಇನ್ನು ಮುಂದೆ ಅನ್ಯೋನ್ಯವಾಗಿರ್ತೀವಿ ಅಂತ ಹೇಳಿ ಮತ್ತೆ ಮನೆಗೆ ಹೋದಾಗ ಮನೆಯಲ್ಲಿ ಮತ್ತೆ ಅದು ಪುನರಾವರ್ತನೆ ಆದಾಗ ಕಾಯ್ದೆ ಏನು ಹೇಳುತ್ತೆ ಅಂತ ಅವರಿಗೆ?
ಅವ್ರು ಪುನರಾವರ್ತನೆ ಆದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ವಾಪಸ್ ಬರ್ತಾರೆ ಇಲ್ಲಿಗೆ CDPR ಆಫೀಸಲ್ಲಿ. ಎಷ್ಟೋ ಸಂದರ್ಭದಲ್ಲಿ ನಾನಿರುವಾಗ ಏನಾಗಿದೆ ಅಂತ ಹೇಳಿದ್ರೆ ಗಂಡ ಅವನೇ ಹೆಂಡತಿಗೆ ಹೊಡೆದು ಬಿಟ್ಟರೆ ಒಂದೊಂದು ಸಿಟ್ಟಲ್ಲಿ ಹೆಂಡತಿ ಕಂಪ್ಲೇಂಟ್ ಮಾಡೋದಕ್ಕಿಂತ ಮೊದಲೇ ಗಂಡ ಓಡಿ ಬರ್ತಿದ್ದ. ಮೇಡಮ್ ನನ್ನಿಂದ ಒಂದು ತಪ್ಪಾಗಿ ಹೋಗಿದೆ, ಏನೋ ಸಿಟ್ಟಿನ ಇದ್ರಲ್ಲಿ ಮಾಡಿ ತಪ್ಪಾಯ್ತು, ನಾನು ಮಾಡೋದಿಲ್ಲ ನಮ್ಮ, ನೀವು ಕೇಸ್ ಏನು ಮಾಡಬೇಡಿ, ನಾವು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ಕಾನೂನಿನ ಭಯ ಇರ್ತದೆ. ನಾವು ಹೇಳ್ಕೊಡ್ತೇವೆ ಕಾನೂನಲ್ಲಿ ಏನಿದೆ ಅಂತ. ಈಗ ನೀವು ಫಾರ್ ಉದಾಹರಣೆಗೆ ಹೇಳೋದಾದ್ರೆ ನೋಡಿ, ಈಗ ಪಾರ್ಕಿಂಗ್ ಸಿಕ್ಕಿ ಸಿಕ್ಕಿದ ಕಡೆ ನಾವು ಮಾಡ್ಕೊಂಡು ಹೋಗ್ತೇವೆ.
ಯಾವಾಗ ಅಲ್ಲಿ ಪೊಲೀಸ್ ನಿಂತ್ಕೊಂಡು ಫೈನ್ ವಸೂಲು ಮಾಡ್ತಾರೆ, ಯಾರಾದ್ರು ನಿಲ್ತಾರ?
ಇಲ್ಲ.
ಅದೇ ಬಿಸಿದ್ರೆ ಬೆಣ್ಣೆ ಕರಗ್ತದೆ ಅಂತ. ಹಾಗೆ ಯಾವಾಗ ಕೋರ್ಟಿಂದ ಇದು ಒಂದು ಬಲವಾದ ಅಸ್ತ್ರ ಇರ್ತದೆ, ಕಾನೂನಿಂದ ತೊಂದರೆಗೊಳಗಾಗ್ತೇವೆ ಅಂತಿರುವಾಗ ಹೆಂಡತಿ ಮೇಲೆ ಪ್ರೀತಿಗಲ್ಲದಿದ್ರು ಕಾನೂನಿನ ಭಯದಿಂದ ಚೆನ್ನಾಗಿರ್ತಾರೆ ಅವರು.
ಈಗ ನೀವು ವಕೀಲರಾಗಿ ಅಭ್ಯಾಸ ಮಾಡ್ತಾ ಇದ್ದೀರಿ ಮಡಿಕೇರಿ ನ್ಯಾಯಾಲಯದಲ್ಲಿ. ಇಂತಹ ಒಂದು ವೃತ್ತಿಯಲ್ಲಿ ವಿಶೇಷವಾದಂಥದ್ದು ಅಂದರೆ ಈ ಕಾಯಿದೆ ಬಗ್ಗೆ ಅರಿವನ್ನು ಮೂಡಿಸುವಂತಹ ಒಂದು ಪ್ರಯತ್ನ ತಮ್ಮಿಂದ ಇದೆಯಾ, ನಡೆದಿದೆಯಾ?
ಖಂಡಿತ ನಡೆದಿದೆ. ನಾನು CDP ಆಫೀಸಲ್ಲಿ ಇರುವಾಗ ನಾವು ಕಾನೂನಿನ ಲೀಗಲ್ ಲಿಟ್ರಸಿ ಪ್ರೋಗ್ರಾಮಲ್ಲಿ ಹೋಗ್ಬಿಟ್ಟು ಹಳ್ಳಿ ಹಳ್ಳಿ ಕಡೆಯಲ್ಲಿ ತುಂಬ ಜಾಗದಲ್ಲಿ ಹೇಳಿದ್ದೇವೆ. ಎಷ್ಟೋ ಜನ ಅವರು CDP ಅವರ ಆಫೀಸ್ಗೆ ಬರ್ತಾರೆ, ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಲೀಗಲ್ ಲಿಟ್ರಸಿ ಪ್ರೋಗ್ರಾಮಲ್ಲಿ ನಾವೆಲ್ಲ ಕಡೆ ಹೋಗಿದ್ದೇವೆ. ಇದಕ್ಕೆ ಮೊದಲು ಆಕಾಶವಾಣಿಯಲ್ಲಿ ಮೊದಲು ಬಂದು ಹೇಳಿದ್ದೇನೆ, ಇದರ ಬಗ್ಗೆ ಮಾತಾಡಿದ್ದೇನೆ.
ಈಗ ಮೇಡಮ್, ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಗೆ ಸರ್ಕಾರದ ನೆರವು ಸಿಗುತ್ತೆ, ಮತ್ತು ಅವರ ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರಲಿಕ್ಕೆ ಏನೆಲ್ಲ ಒಂದು ಅವಶ್ಯಕತೆ ಇದೆಯೋ ಅದನ್ನು ಕಾಯ್ದೆ ಪ್ರಕಾರ ಅದು ಪೂರೈಸುತ್ತೆ ಅಂತ ಅಂದಾಗ, ಕಾನೂನಿನ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದೌರ್ಜನ್ಯ ಮಾಡಿದ್ದಾರೆ ಅನ್ನೋದು ಸಾಬೀತಾದಾಗ ಏನು ಮುಂದಿನ ಕ್ರಮ ಅಂತ ಹೇಳ್ತೀರಿ?
ಈಗ ಸಾಬೀತಾಯಿತು ಅಂತ ಪ್ರೂವ್ ಆದ ನಂತರ ನ್ಯಾಯಾಲಯದಿಂದ ಒಂದು ಆದೇಶ ಕೊಡ್ತಾರೆ, ನೀನು ಈ ಥರ ಪುನಃ ಮಾಡಲಿಕ್ಕೆ ಕೂಡದು, ಪುನಃ ಮಾಡಿದರೆ ನಿನ್ನ ಮೇಲೆ ಆ್ಯಕ್ಷನ್ ತೆಗಿತಾರೆ. ಆಗ ಅವನಿಗೆ ಏನಾಗ್ತದೆ ಅಂತ, ಕಾನೂನು ಉಲ್ಲಂಘನೆ ಆಗಿಂಟು ಅಂತಾದರೆ ಅವನು 1 ವರ್ಷ ಸಜೆ ಅನುಭವಿಸ್ಬೇಕಾಗ್ತದೆ, ಅಥವಾ 20,000 ಫೈನ್, ಅಥವಾ ಎರಡು ಆಗ್ಲಿಕ್ಕೂ ಚಾನ್ಸಸ್ ಇದೆ.
ಮತ್ತು ಈ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಏನಿದೆ ಅದರಲ್ಲಿ ಶಿಕ್ಷೆಯ ಅವಧಿ ಎಷ್ಟಿರುತ್ತೆ ಮೇಡಮ್?
ಅದೇ ನಾನು ಈಗಾಗಲೇ ಹೇಳಿದಾಗೆ 1 ವರ್ಷ ಜೈಲು ಅಥವಾ 20,000 ಫೈನ್ ಅಥವಾ ಎರಡನ್ನೂ ಮಾಡ್ಬೋದು. ಮತ್ತು ಇನ್ನೊಂದು ತಿಳ್ಕೊಳ್ಬೇಕು ಈಗ ಅಂತ ಹೇಳಿದರೆ, ಈ ಕುಟುಂಬದ ಒಳಗಡೆ ಇರಬೇಕಾದ್ರೆ ಮೊದಲು ಕಾನೂನು ಬರುವಾಗ ಏನಿತ್ತು ಅಂತ ಹೇಳಿದರೆ ಮಹಿಳೆಯರ ಮೇಲೆ ನೀವು ಕಂಪ್ಲೇಂಟ್ ಮಾಡೋಗಿಲ್ಲ. ಈಗ ಅತ್ತೆ ಸೊಸೆಯಂದಿರೆಲ್ಲ ಇರ್ತಾರೆ. ಈಗ ಮಗ ಮಾಡುವಾಗ ಮಗ ನನ್ನ ಗಂಡನು ಅತ್ತೆ ಸೇರಿ ಮಾಡಿದ್ರು ಅಂತ ಹೇಳ್ಕೊಂಡು ಮಹಿಳೆ ಮೇಲೆ ಕಂಪ್ಲೇಂಟ್ ಮಾಡುವಾಗ ಇರಲಿಲ್ಲ. ಅದೇ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಇಲ್ಲಿ ಹೇಳಿದ್ದಾರೆ, ಈಗ ಅವ್ರು ಕಂಪ್ಲೇಂಟ್ ಕೊಡುವಾಗ ಅತ್ತೆಯ ಪ್ರೇರೇಪಣೆಯಿಂದ ಮಗ ಮಾಡಿದ್ದ ಅಂತ ಹೇಳ್ಕೊಂಡು, ಅದೇ ಅತ್ತೆಗೆ ಶಿಕ್ಷೆ ಕೊಡೋದಿಲ್ಲ, ಅವ್ರನ್ನ ಸೇರಿಸ್ಬೋದು. ಇದರಲ್ಲಿ ಹೆಂಗಸ್ರ ಮೇಲೆ ಶಿಕ್ಷೆ ಬರೋದಿಲ್ಲ. ಇದೊಂದು ಬರ್ತದೆ. ಇದಕ್ಕೆ ಮೊದಲೇ ಏನಿತ್ತು ಅಂತ ಹೇಳಿದ್ರೆ 498 ನಿಮಗೆ ಗೊತ್ತಿರ್ಬೋದು, ಆ ಕಾಯ್ದೆ ಇತ್ತು ಹೆಣ್ಮಕ್ಳಿಗೆ ತೊಂದರೆ ಆದ್ರೆ ಅಂತ ಹೇಳ್ಕೊಂಡು. ನಂತರ ಅದನ್ನು ತುಂಬ ದುರುಪಯೋಗ ಪಡಿಸ್ಕೊಳ್ತಿದ್ರು. ಗಲಾಟೆ ಆಗದಿದ್ರು ಏನಾದರೂ ನೆಟ್ಟಿಗೆ ತಗೊಂಡು ಹೋಗ್ಬಿಟ್ಟು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅವ್ರನ್ನ ಅರೆಸ್ಟ್ ಮಾಡ್ತಿದ್ರು. ಸೊ ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ಸುಮಾರು ಜನರಿಗೆ ಮಾನಸಿಕವಾಗಿ ಅತ್ತೆ ಮಾವಂದಿರು ಕಷ್ಟ ಅನುಭವಿಸಾಗಿತ್ತು. ಈಗ ಅದರಲ್ಲಿ ಬದಲಾವಣೆ ತಂದಿದ್ದಾರೆ. ಈಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ 498 ಕಂಪ್ಲೇಂಟ್ ಹೋದ್ರೆ ಇಮಿಡಿಯೇಟ್ ಆಗಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದೋ ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ. ಸರ್ಕಲ್ ಗ್ರೇಡ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೋಗಿ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿ ನೋಡ್ತಾರೆ ಇಲ್ಲಿ ಘಟನೆ ನಿಜವಾಗಿ ನಡೆದಿದೆಯಾ ಇಲ್ವಾ ಅಂತ ಹೇಳೋದು. ಈ ಘಟನೆ ನಡೆದಿದ್ರು ಅವರಿಗೆ ಇಮಿಡಿಯೇಟ್ ಅರೆಸ್ಟ್ ಮಾಡೋಗಿಲ್ಲ, ಹೋಗಿ SPಗೆ ರಿಪೋರ್ಟ್ ಮಾಡಿ ಅವ್ರದ್ದು ಪರ್ಮಿಷನ್ ತಗೊಂಡು ಅರೆಸ್ಟ್ ಮಾಡಬೇಕು. ಈ ಮೊದಲಾಗಿದ್ರೆ ಏನಿತ್ತು ಅಂತ ಹೇಳಿದ್ರೆ ಹೆಣ್ಮಕ್ಳು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಎಲ್ಲರನ್ನ ಒಳಗಡೆ ಹಾಕ್ಬಿಡ್ತಿದ್ರು. ಎಷ್ಟೋ ಸಂದರ್ಭದಲ್ಲಿ ಅಂತ ಗಲಾಟೆ ನಡೆದಿರ್ತಿರ್ಲಿಲ್ಲ, ಅದೊಂದು ವೆಪನ್ ಆಗಿ ಯೂಸ್ ಮಾಡ್ತಿದ್ರು.
ಅದರಿಂದ ಸ್ವಲ್ಪ ಒಂದು ತಿದ್ದುಪಡಿ. ಈಗ ಯಾವಾಗ ಕಾನೂನು ದುರುಪಯೋಗ ಪಡ್ತದೆ, ಕಾನೂನು ನಿತ್ತ ನೀರಲ್ಲ, ಬದಲಾವಣೆ ಆಗ್ತಾ ಇರ್ತದೆ, ಹರಿಯುವ ನೀರದು.
ಹೌದು ಹೌದು,
ಈ ತರ ಒಂದು ದುರುಪಯೋಗ ಪಡಿಸುವಾಗ ಚೇಂಜಸ್ ಬರ್ತದೆ.
ಈಗ ಕಾನೂನು ದುರುಪಯೋಗ ಆದಂಥ ಸಂದರ್ಭದಲ್ಲಿ ದೌರ್ಜನ್ಯ ಕೇಸಲ್ಲಿ, ಈಗ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ನಾವೇನು ಮಾತಾಡ್ತಾ ಇದ್ದೀವಿ, ಇದರಲ್ಲಿ ಮಹಿಳೆ ಅದನ್ನು ದುರುಪಯೋಗ ಪಡಿಸ್ಕೊಂಡಾಗ ಅವಳಿಗಿರುವಂತಹ ರೈಟ್ಸ್ ಏನಿದೆ, ಕಂಪ್ಲೇಂಟ್ ಮಾಡುವಂತಹ ರೈಟ್ಸು, ಅದನ್ನು ಆಕೆ ದುರುಪಯೋಗ ಮಾಡ್ಕೊಂಡಿದ್ದಾಳೆ ಅಂತ ಕೋರ್ಟ್ಗೆ ಸಾಬೀತಾದಾಗ ಕಾಯ್ದೆಯಲ್ಲಿ ಏನು ಶಿಕ್ಷೆ ಇದೆ?
ಅವಳಿಗೆ ಯಾವ ಶಿಕ್ಷೆಯೂ ಇಲ್ಲ. ಈಗ ಕೆಲವೊಂದು ಸಂದರ್ಭದಲ್ಲಿ ಕಾನೂನಲ್ಲಿ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಘಟನೆ ನಡೆದಿರ್ತದೆ, ಎಷ್ಟೋ ಸಲ ಕೊಲೆಯೂ ಆಗಿರ್ತದೆ, ಒಬ್ಬನ ಮೇಲೆ ಕಂಪ್ಲೇಂಟ್ ಮಾಡಿರ್ತಾರೆ, ಅವನಿಗೆ ಬಿಡುಗಡೆ ಆಗಿರ್ತದೆ. ಅದರ ಅರ್ಥ ಕೊಲೆ ನಡೆದಿಲ್ಲ ಅಂತಲ್ಲ, ಕೊಲೆ ಆಗಿರ್ತದೆ, ಸರಿಯಾದ ಸಾಕ್ಷಿ ಒದಗಿಸಿರೋದಿಲ್ಲ, ಆರೋಪ ಇರ್ತದೆ, ಸಾಕ್ಷಿ ಸರಿಯಾಗಿ ಸಿಕ್ಕಿರೋದಿಲ್ಲ.
ಆರೋಪ ಮಾತ್ರ,
ಅದೇ ಪ್ರಕಾರ ಈ ಮಹಿಳೆ ಈಗ ಕಂಪ್ಲೇಂಟ್ ಮಾಡಿದ್ರು ಪ್ರೂವ್ ಆಗದಿದ್ರೆ ಅವಳಿಗೆ ಸಾಕ್ಷಿದು ಕೊರತೆ ಇರ್ಬೋದು, ಬಾಕಿ ಇರೋರು ಒಂದೇ ಆಗಿರ್ಲಿಕ್ಕೂ ಸಾಧ್ಯತೆ ಉಂಟು. ಅದರಿಂದಾಗಿ ಅವಳಿಗೆ ಪನಿಷ್ಮೆಂಟ್ ಇಲ್ಲ. ಈಗ ಮಹಿಳೆ ಮೇಲೆ ದೌರ್ಜನ್ಯ ಮಾಡುವಾಗ ಅವಳಿಗೆ ಯಾವ ದಾರಿ ಇಲ್ಲದಿದ್ದರೆ ಮಹಿಳಾ ಸಹಾಯವಾಣಿಗೆ ಫೋನ್ ಮಾಡ್ಬೋದು. 1091 ಮಹಿಳಾ ಸಹಾಯವಾಣಿ, ಅಲ್ಲಿಗೆ ಫೋನ್ ಮಾಡ್ಬೋದು. ಅದು ಸಿಕ್ಕಿಲ್ಲ ಅಂತ ಹೇಳಿದರೆ ಪೊಲೀಸ್ ಕಂಟ್ರೋಲ್ ರೂಮಿಗೆ 112 ಅಲ್ಲಿಗೂ ಫೋನ್ ಮಾಡಿಬಿಟ್ಟು ಕಷ್ಟದಲ್ಲಿದ್ದೇನೆ ಅಂತ ಹೇಳಿದರೆ ಅವಳಿಗೆ ಇಮಿಡಿಯೇಟಾಗಿ ಹೆಲ್ಪ್ ಬರ್ತದೆ.
ಕಡೆಯದಾಗಿ ಮೇಡಮ್, ನೀವು ವಕೀಲರಾಗಿ ಮತ್ತು ಕೌನ್ಸಿಲಿಂಗ್ ಮಾಡುವಂತಹ ಮಹಿಳೆಯಾಗಿ ಜೀವನವನ್ನು ನಡೆಸೋ ರೀತಿಯಲ್ಲಿ ಅವರು ನಡೆಸದೆ, ಅಂದರೆ ಪರಸ್ಪರ ಒಂದು ನಂಬಿಕೆ ಇಲ್ಲದೇನೆ ಈ ಬಿರುಕು ಅಂತ ಮೂಡಿದಾಗ ದಾಂಪತ್ಯದಲ್ಲಿ ಅಥವಾ ನಾಲ್ಕು ಗೋಡೆಗಳ ನಡುವೆ ಒಂದು ದೌರ್ಜನ್ಯ ಅಂತ ನಡೆದಂಥ ಸಂದರ್ಭದಲ್ಲಿ ನಡೀದೇ ಇರೋ ಹಾಗೆ ಹೇಗೆ ಜೀವನವನ್ನು ಮಾಡಬೇಕು?
ಮಾಡಲಿಕ್ಕೆ ಪರಸ್ಪರದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಬೇಕು, ಒಬ್ಬರ ಮೇಲೆ ಒಬ್ಬರಿಗೆ ರೆಸ್ಪೆಕ್ಟ್ ಇರಬೇಕು. ಅದು ಕೊಟ್ಕೊಂಡಿದ್ರೆ ಯಾವ ದೌರ್ಜನ್ಯ ಎಲ್ಲಿಯೂ ನಡೆಯೋದಿಲ್ಲ. ಪ್ರತಿಯೊಬ್ಬರನ್ನು ಅವರು ಒಂದು ಹ್ಯೂಮನ್ ಬೀಯಿಂಗ್ ಅಂತ ಟ್ರೀಟ್ ಮಾಡಬೇಕು. ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಹಿಳೆ ಅಂತ ಹೇಳಿದ್ರೆ ಅವಳೊಂದು ಸೆಕೆಂಡ್ ರೇಟ್ ಸಿಟಿಸನ್ ಅಂತ ಟ್ರೀಟ್ ಮಾಡ್ತಾರೆ. ಆ ಭಾವನೆ ಹೋಗ್ಬೇಕು. ಮಹಿಳೆ ಯಾವುದ್ರಲ್ಲಿ ಕಮ್ಮಿ ಇಲ್ಲ. ಈಗ ಮಹಿಳೆ ಅವಳನ್ನು ಚೆನ್ನಾಗಿ ನೋಡಿದ್ರೆ ಮನೆ ಅವಳು ಉತ್ತಮವಾಗಿ ಚೆನ್ನಾಗಿ ನೋಡ್ಕೊಳ್ತಾಳೆ. ಯಾವ ಮನೆಯಲ್ಲಿ ಮಹಿಳೆ ಖುಷಿಯಾಗಿರ್ತಾಳೆ ಆ ಮನೆ ಅಭಿವೃದ್ಧಿ ಹೊಂದಿರ್ತದೆ. ಈ ತರ ದೌರ್ಜನ್ಯ ಮಾಡ್ಕೊಂಡಿದ್ರೆ ಆ ಮನೆಯಲ್ಲಿ ಅಭಿವೃದ್ಧಿ ಕಾಣೋದಿಲ್ಲ. ನೀವು ಬೇಕಾದ್ರೆ ನೋಡ್ತಾ ಇರ್ಬೋದು, ನಿಮ್ಮ ಕಣ್ಣಲ್ಲಿ ನೀವು ಕಾಣ್ಬೋದು. ಅದರಿಂದ ಮಹಿಳೆ ನಿಜವಾಗಿ ಅವಳೊಂದು ಸ್ಯಾಕ್ರಿಫೈಸ್ ಮಾಡ್ತಾ ಬಂದಿರ್ತಾಳೆ ಇಲ್ಲಿ. ಅದನ್ನು ಪುರುಷರು ಅರ್ಥ ಮಾಡಿಕೊಂಡು ಅವಳ ಮೇಲೆ ದೌರ್ಜನ್ಯ ಮಾಡದೆ ಅವಳಿಗೆ ಮರ್ಯಾದೆ ಕೊಟ್ಕೊಂಡು ಚೆನ್ನಾಗಿ ನೋಡಿದ್ರೆ ಅವರಿಗೂ ಉತ್ತಮ, ಮಹಿಳೆಗೂ ಉತ್ತಮ, ಸಮಾಜಕ್ಕೂ ಉತ್ತಮ.
ಒಳ್ಳೆಯದು ಮೇಡಮ್. ಇಷ್ಟು ಹೊತ್ತು ನಮ್ಮ ಆಕಾಶವಾಣಿ ಸ್ಟುಡಿಯೋಗೆ ಬಂದು ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಉದಾಹರಣೆ ಸಹಿತ ಕೊಟ್ರಿ. ಹಾಗಾಗಿ ಶ್ರೋತೃಗಳ ಪರವಾಗಿ ಹಾಗೂ ನಮ್ಮ ಆಕಾಶವಾಣಿಯ ಪರವಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಅಷ್ಟೇ, ಇದು ನನಗೆ ಸಂತೋಷದ ವಿಚಾರ. ನಮಸ್ತೆ ಮೇಡಮ್.
ನಮಸ್ಕಾರ.
ಕೇಳಿದ್ರಲ್ಲ ಗೆಳತಿಯರೇ, ಎಷ್ಟೆಲ್ಲ ರಕ್ಷಣೆ ಇದೆ ಕಾನೂನಿನಲ್ಲಿ ಅಂತ. ಯಾವುದಕ್ಕೂ ಕೂಡ ನಮ್ಮ ಆತ್ಮವಿಶ್ವಾಸವನ್ನು ನಾವು ಕಳ್ಕೊಳ್ಬಾರ್ದು. ಆತ್ಮಸ್ಥೈರ್ಯವನ್ನು ತುಂಬುವವರು ಇಲ್ಲದಿದ್ದರೂ ಕೂಡ ನಮ್ಮ ಮನಸ್ಸೇ ನಮಗೆ ಒಂದು ಆಯುಧವಾಗಿ, ಅಂದರೆ ರಕ್ಷಣೆಯ ಮಂತ್ರವಾಗಿ ನಮಗೆ ಕಾಣಸಿಗುವವರೆಗೆ ತಾಳ್ಮೆ ಸಹನೆಯಿಂದ ನಾವು ಕಾಯಬೇಕು. ಸಹಿಸುವಿಕೆ ಅವಳ ಸಹಜ ಸ್ವಭಾವ. ಆದರೆ ಸಹಿಸುವಿಕೆಗಿಂತ ಹೆಚ್ಚು ದೌರ್ಜನ್ಯ ಆದಾಗ ಕಾನೂನಿನ ಮೊರೆ ಹೋಗುವುದು ಮಹಿಳೆಯರ ಕರ್ತವ್ಯಗಳಲ್ಲಿ ಒಂದು ಪ್ರಮುಖವಾದಂತಹ ಕರ್ತವ್ಯ ಅಂತ ಹೇಳಬಹುದು. ಆದರೆ ಕುಟುಂಬ ಅಂತ ಬಂದಾಗ ಅವಳು ಸಾಕಷ್ಟು ಸಹಿಸುವಿಕೆಯಿಂದಲೇ ತನ್ನ ಜೀವನವನ್ನು ನಡೆಸ್ಕೊಂಡು ಹೋಗ್ತಾಳೆ. ಇಡೀ ಕುಟುಂಬಕ್ಕೆ ಸಂಸಾರದ ಕಣ್ಣಾಗಿ, ಇಡೀ ಕುಟುಂಬಕ್ಕೆ ಕಣ್ಣಾಗಿ ಇರ್ತಾಳೆ. ಅವಳನ್ನು ರಕ್ಷಣೆ ಮಾಡುವಂಥದ್ದು ಕುಟುಂಬದ ಜವಾಬ್ದಾರಿ. ಅದನ್ನು ಮೀರಿದಾಗ ಕಾನೂನು ಪ್ರವೇಶ ಮಾಡುತ್ತೆ. ಹಾಗೆಯೇ ಕೌಟುಂಬಿಕ ದೌರ್ಜನ್ಯ ಕಾಯಿದೆಯಡಿ ಅವಳಿಗೆ ರಕ್ಷಣೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಗೆಳತಿಯರಿಗೆ ಮತ್ತೊಮ್ಮೆ ನಮಸ್ಕಾರ.
ಗೆಳತಿಯರೇ, ಇದುವರೆಗೆ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯಿದೆ ಈ ಕುರಿತಂತೆ ವಕೀಲರಾದ ಮಡಿಕೇರಿಯ ಕೆಎಂ ಮೀನಾಕುಮಾರಿ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ ಶಕುಂತಲಾ. ಇಲ್ಲಿಗೆ ಇಂದಿನ ಮಹಿಳಾಲೋಕ ಮುಗಿಯಿತು. ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಗೆಳತಿಯರೇ. ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.